ಏಯ್, ನೀವು ಭಾಗ್ಯ ಅವ್ರ ಗಂಡ ಅಲ್ಲ? ಹೌದು, ನೀವು? ನಾನು ಲಕ್ಷ್ಮಿ ಗಂಡ. Oh, nice to meet you. ನಿಮಗೆ ಭೇಟಿ ಆಗ್ಬೇಕಂತ ಎರಡು ಸರಿ ಟ್ರೈ ಮಾಡಿ ಆಗೇ ಇಲ್ಲ ನೋಡ್ರಿ. ಒಂದೇ ಊರಾಗಿದ್ರು ನಾವು ಭೇಟಿ ಆಗಕ್ಕೆ ಟೈಮೇ ಸಿಗಲಿಲ್ಲ. ಹೌದು, ನೀವು ಬಿಸಿ ಇರ್ತಿರಲ್ಲ, ಇಲ್ಲಿ ಬರೋಕ್ಕೆ ಆಗಲಿಲ್ಲ. ನಿಮ್ಮ ಮನೆಗೆ ಬರ್ಬೇಕು ಬರ್ಬೇಕಂತ ಎರಡು ಸರಿ ಮಾಡಿದ್ರು ಟ್ರೈ ತರಿ ಆಗಲೇ ಇಲ್ಲ. ಆಮೇಲೆ ಇಲ್ಲಿ ಬಂದ್ಲು ಲಕ್ಷ್ಮಿ, ನಂದು ಒಬ್ಬವನೇ ಆದೆ ಕೆಲಸದಾಗ, ಬರೋಕ್ಕಾಗಲಿಲ್ಲ ನೋಡ್ರಿ. ಆದರೆ ನಾನು ನಿಮ್ಮ ಮನೆಗೆ ಒಂದು ಸರಿ ಬಂದಿದ್ದೆ, ನೀವು ಇದ್ದಿದ್ದಿಲ್ಲ ಅನ್ನಿಸ್ತೈತಿ. ಹೌದಾ, ನಮ್ಮ ಮನೆಗೆ ಬಂದಿದ್ರಿ ನೀವು? ಹ್ಞೂ, ಬಂದಿದ್ದೆ, ನೀವು ಇದ್ದಿದ್ದಿಲ್ಲ. ಮೇ ಬಿ ನೀವು ಡ್ಯೂಟಿಗೆ ಹೋಗಿ ಕೆಲ್ಸಕ್ಕೆ ಹೋಗಿದ್ರಿ ಅನ್ನಿಸ್ತೈತಿ ಆಫೀಸಿಗೆ, ನೀವು ಇದ್ದಿದ್ದಿಲ್ಲ. ಒಂದು ಸರಿ ಬಂದಿದ್ದೆ ನಾನು, ನಮ್ಮ ಅತ್ತಿಗೆ ಬಿಡಾಕೆ ಬಂದಿದ್ದೆ ನಿಮ್ಮ ಮನೆಗೆ. ಓ ಹೋ ಹೋ, ಹೌದಾ? ನಂಗೆ ಗೊತ್ತೇ ಇಲ್ಲ, ಲಕ್ಷ್ಮಿ ಹೇಳೇ ಇಲ್ಲ ನೋಡ್ರಿ ನಂಗೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆ ಯಾಕೆ ಹೇಳ್ಬೇಕಂತ ಬಿಟ್ಟಿರ್ಬೇಕು. ಏ, ಹಾಗೇನಿಲ್ಲ, ನನ್ನ ಹೆಂಡತಿ ನೆನಪಿದ್ದಂಗಿಲ್ಲ. ಅಂದ್ರೆ ನಮ್ಮ ಅತ್ತಿ ಬಂದಿದ್ರಲ್ಲ, ಅವ್ರ ಜೊತೆ ಮಾತನ್ಯಾಗ ಮರ್ತಂಗೆ ಅದಾಳ ಅಷ್ಟೇ. ಹೌದು ಹೌದು, ಅನಿಸ್ತೈತೆ ಹಾಗೆ. ಮತ್ತು ನೀವು ನಮ್ಮ ಊರಾಗಿರೋ ದೊಡ್ಡ ಕಂಪ್ನಿ ಒಳಗೆ ಕೆಲಸ ಮಾಡ್ತೀರಂತ, ಎಷ್ಟು 2 ಲಕ್ಷ ರೂಪಾಯಿ ಸ್ಯಾಲ್ರಿ ಅಂತ ಈಗ ನನಗೆ ಲಕ್ಷ್ಮಿ ಹೇಳಾಕತ್ತಿಲ್ಲ ನಿನ್ನೆ. ಹೌದು, ಮತ್ತು ನೀವು ಇಷ್ಟೆಲ್ಲ ಕಲ್ತವ್ರು ಮತ್ತು ಆ ಫ್ಯಾಕ್ಟ್ರಿ ಒಳಗೆ ಯಾಕೆ ಕೆಲಸ ಮಾಡತ್ತಿದ್ರಿ? ಪರಿಸ್ಥಿತಿ ಹಂಗೆ ಬಂದಿತ್ತು, ಅವಾಗ ಮಾಡ್ತಾ ಇದ್ದೆ. ಈಗ ದೇವರೆಲ್ಲ ಕಷ್ಟ ಕೊಟ್ಟು ಈಗ ಒಂದು ಸ್ವಲ್ಪ ಸುಖ ಕೊಟ್ಟಾನ. ಈಗ ನಮಗೆ ಮತ್ತೆ ನಾನು ಓದಿನ ತಕ್ಕ ನೌಕರಿ ಸಿಕ್ಕೈತಿ, ಜಾಬ್. ಅದು ನೋಡ್ರಿ ಕರೆ, ದೇವ್ರ ಕಷ್ಟ ಇದ್ದಲ್ಲಿ ಸುಖ ಇಡ್ತಾನ ಅನ್ನೋದು ಕರೆನೇ ನೋಡಿ. ಯಾವತ್ತು ನಮ್ಮಮ್ಮ ಅಂತಿದ್ರು ಈ ಮಾತು, ಕರೆ ಐತೆ ನೋಡಿ. ನಿಮ್ಗೆ ನೋಡಿ ಈ ಮಾತು ಕರೆ ಅನ್ಸಾತೈತೆ ನೋಡ್ರಿ. ಎಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ ನೋಡ್ರಿ. ಕರೆ ನೋಡ್ರಿ, ಅದು ನಮ್ಮ ತಂದೆ ತಾಯಿ ಆಶೀರ್ವಾದನೇ ಎಲ್ಲನೂ ನಾವು ಹಾಕಕ್ಕೆ. ನಿಮ್ಮದು ಒಳ್ಳೆ ವಿಚಾರಗಳು ಅದಾವ ನೋಡ್ರಿ. ಎಲ್ಲ ನಮ್ಮ ತಂದೆ ತಾಯಿ ಕೊಟ್ಟಿದ್ದ ವಿಚಾರಗಳು ನೋಡ್ರಿ. ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ತಪ್ಪದೆ ಬರ್ರಿ ನೀವು. ನನ್ಕಿಂತ ನೀವಿಬ್ರು ಬರ್ರಿ ಗಂಡ ಹೆಂಡತಿ. ಹಾಂ, ಮನೆಗೆ ಬರ್ಲಿಕ್ಕಂದ್ರೆ ಆಫೀಸ್ನಾಗ ಭೇಟಿ ಆಗೇನಂತ. ನಂದು ಒಂದೆರಡು ಪ್ರಾಜೆಕ್ಟ್ ಅದಾವು ಅವ್ರ ಕಂಪ್ನ್ಯಾಗ. ಈಗ ವಿನಾ ಅಷ್ಟು ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆದ್ಮೇಲೆ ನಾನು ಒಂದೆರಡು ಸರಿ ಇಲ್ಲಿ ಭೇಟಿ ಆಗಕ್ಕೆ ಬರೀಬೇಕು, ಅವಾಗ ನಿಮಗೆ ಮೀಟ್ ಆಗ್ತೀನಿ. ಹೌದಾ? ನಾನು ಈಗ ಸೇರಿ ಒಂದು 2 ದಿನ ಆಯ್ತಲ್ಲ, ನಂಗೆ ಅಷ್ಟು ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಯಾವುದು ಪ್ರಾಜೆಕ್ಟ್ ಗೊತ್ತಾಕೈತಲ್ಲ ನಿಮಗೆ ಈಗ ಹೋಗಿರಂದ್ರೆ ತಂದಾನಿಗೆ ಗೊತ್ತಾಕೈತಲ್ಲ. ಹೌದೌದು, ಅದು ಕರೆ. ಸ್ವಲ್ಪ ನನಗೂ ಒಂದು 2 ತಿಂಗಳಾದ್ಮೇಲೆ ನನಗೂ ಎಲ್ಲ ಗೊತ್ತೇ ಆಕೈತಿ. ನಿಮ್ಮ ಫೋನ್ ನಂಬರ್ ಕೊಡ್ರಿ. ಹಾಂ, ತಗೋರಿ.
ಅಮ್ಮ, ಅಮ್ಮ.
ತಗೋರಿ ನನ್ನ ನಂಬರ್. ಅಯ್ಯೋ, ಯಾರ್ದೋ ಅಳುವ ಆವಾಜ್ ಬರಾಕತ್ತಿಲ್ಲ. ಹೌದಲ್ಲ, ಯಾರ್ದು? ಹೇ ಭಾಗ್ಯ, ಯಾಕೆ ಅಳಾಕತ್ತಿ? ಏನಾಯ್ತು? ಕರಿ, ಏನಾಯ್ತು? ಯಾಕೆ ಅಳಾಕ್ತೀರಿ? ಭಾಗ್ಯ, ಏನಾಯ್ತು ಭಾಗ್ಯ?
ಅಮ್ಮ, ಅಮ್ಮ.
ಏನಾಯ್ತು ಭಾಗ್ಯ, ಯಾಕೆ ಅಳಾಕತ್ತಿ? ಮೊದ್ಲು ಹೇಳು, ಅಳೋದು ನಿಂದರ್ಸು, ಏನಾಯ್ತು ಹೇಳು.
ನರಿ ತಿತ್ತಿ ಅಮ್ಮ, ಅಮ್ಮ.
ಅಲ್ಲ, ಅತ್ತಿಯವ್ರಿಗೆ ಏನಾಯ್ತು? ಈಗ ಆರಾಮದಾರಂದ್ರಿ, ಏನಾಯ್ತು ಅತ್ತಿಯವ್ರಿಗೆ? ಹೌದು ಭಾಗ್ಯ, ಏನಾಯ್ತು? ಈಗ ಎಚ್ಚರಾಗಿ ಚಂದ ಮಾತಾಡತ್ತಾರ ಎಲ್ಲ ಅಂದಿ, ಏನಾಯ್ತು?
ಅದು ಅದು ಅದು
ಈಗ ನೀ ಅಳೋದು ನಿಂದಿರ್ಸ್ತಿಲ್ಲ, ಏನಾಯ್ತು ಹೇಳು.
ಅದು ಅಮ್ಮಗ ಮತ್ತೆ BP low ಆಗಿ ಸೀರಿಯಸ್ ಅದ. ಅಮ್ಮ, ಅಮ್ಮ.
ಅಯ್ಯ, ಏನಾಯ್ತು ಈಗ? ಆರಾಮದಾರಂದ್ರಿ, ಮತ್ತೇನಾಯ್ತು? BP low ಹೆಂಗಾಯ್ತು? ಏನಾಯ್ತು? ಹಾಂ, ಡಾಕ್ಟರ್ ಏನಂದ್ರಿ ಈಗ?
ಅದು ಗೊತ್ತಿಲ್ಲ ನಂಗೆ.
ತಡೀರಿ, ನಾನು ಹೋಗ್ಬರ್ತೀನಿ ತಡ್ರಿ, ನೋಡ್ತೀನಿ. ಆಯ್ತು, ನೀವು ಹೋಗ್ಬರ್ತೀನಿ, ನಾ ಬರ್ತೀನಿ. ಆಕಿನ ಸಂಭಾಳಿಸ್ತೀನಿ, ನೀವು ಹೋಗ್ಬರ್ತೀನಿ. ಕೇಳ್ರಿ ಏನಾಯ್ತು ಡಾಕ್ಟ್ರಿಗೆ. ಹಾಂ ರೀ, ಹಾಂ ರೀ ಅಣ್ಣ. ಏ ಭಾಗ್ಯ, ಏನಾಯ್ತು ಹೇಳು.
ಅದು ಲಕ್ಷ್ಮಿ ಬಂದು ಬಾಯಿ ಬಂದ ಅಮ್ಮನ ಮುಂದೆ ಮಾತಾಡ್ಬಿಟ್ಟು ಅಮ್ಮಾಗ ತಡ್ಕೊಳಕ್ಕಾಗಲಿಲ್ಲ, BP low ಆಗಿಬಿಡ್ತು, ಅಮ್ಮಾಗ ಸೀರಿಯಸ್ ಐತಿ. ಆಕಿನ ಗಂಡ ಐತದ್ನ ಏನೂ ಹೇಳಲಿಲ್ಲ. ಸುಮ್ಮನೆ ಆಕಿಗೆ ಯಾವ ತ್ರಾಸ, ಆಕಿನ ಗಂಡ ಬೈಯುದಂತ ಹೇಳಲಿಲ್ಲ ರೀ. ಅಮ್ಮಗೆ ಏನೂ ಆಗಲ್ಲ.
ಇಂಥ ಟೈಮ್ದಾಗು ನಿಮ್ಮ ತಂಗಿ ಹಿಂಗ್ಯಾಕೆ ಮಾಡ್ತಾಳೆ ಗೊತ್ತಾಗಲ್ಲ ನಿಮ್ಮ ತಂಗಿಗೆ.
ನಾ ಯಾರಿಗೆ ಏನು ಹೇಳಿರಿ? ಸಾಕಾಗೋಗೈತ್ರಿ ನಂಗೆ ಆಕಿನ ಕಾಲಾಗ. ಅಮ್ಮಗೆ ಏನಾರ ಆದ್ರೆ ನಾ ಹೆಂಗೆ ಬದುಕೋದ್ರಿ? ಅಮ್ಮ ಅಂಜಿಕ್ ಬರಾಕತ್ತೈತ್ರಿ ರೀ. ಅಮ್ಮ ಏನಾಗಲ್ಲನ್ರಿ ರೀ?
ಭಾಗ್ಯ, ಏನಾಗುದಿಲ್ಲ, ನೀ ಟೆನ್ಷನ್ ತಗೋಬೇಡ, ಏನೂ ಆಗಲ್ಲ ಅತ್ತಿ. ಹಾಂ, ಡಾಕ್ಟರ್ ಅದಾರೆ, ಏನೂ ಮಾಡ ಎಲ್ಲ ಅವ್ರು ಸಂಭಾಳಿಸ್ತಾರೆ, ನೀ ಅಳ್ಬೇಡ, ಸುಮ್ಮಿರು.
ಇಲ್ಲ ರೀ, ಡಾಕ್ಟರ್ ಭಾಳ ಬೈದು ಕಳ್ಸಿದರಿ. ಭಾಳ BP low ಆಗೈತಂತ್ರಿ. ಭಾಳ ಟೆನ್ಷನ್ ಮಾಡ್ಕೊಂಡ್ಬಿಟ್ಲ ರೀ ಅಮ್ಮ. ಎಲ್ಲ ನನ್ನಿಂದ ಆಗತೈತ್ರಿ. ನಾ ಬರೀಬಾರ್ದಿತ್ತು.
ಅರೆ ಹುಚ್ಚಿ, ನೀ ಬಂದಿದ್ದಕ್ಕೆ ಅವ್ರಿಗೆ ಎಚ್ಚರ ಆಗೈತೆ ಗೊತ್ತಿಲ್ಲ ನಿಂಗೆ. ನಿನ್ನಿಂದ ಏನಲ್ಲ ಆಗಿದ್ದೆಲ್ಲ ನಿನ್ನ ತಂಗಿಯಿಂದ. ನೀ ಏನೂ ಅಲ್ಲ ಇದಕ್ಕೆ ಕಾರಣ, ಸುಮ್ಮಿರು. ಆಕಿನಿಂದ ಕಾರಣ, ಏನರ ಆದ್ರೆ ಆಕಿನೇ ಅದು. ನೀ ಯಾಕೆ ಅಳ್ತಿ?
ನಾ ಬಂದಿದ್ದಕ್ಕೆ ಆಕಿ ಸಿಟ್ಟು ಬಂದು ಅಮ್ಮಗೆ ಹಿಂಗಂದ್ಲು. ನಾ ಬರಲೇ ಇಲ್ಲ ಅಂದ್ರೆ ಆಕಿ ಸಿಟ್ಟೆ ಹಾಕಿದ್ದಿಲ್ಲ, ಎಲ್ಲ ಚಲೋ ಇರ್ತಿತ್ತು.
ಇಟ್ಟು ಒಳ್ಳೆಕಾಗ್ಬೇಡ ಭಾಗ್ಯ, ಒಳ್ಳೆತನ ಒಳ್ಳೇದಲ್ಲ.
ನಾ ಏನು ಮಾಡಲಿ ರೀ ಈಗ?
ನೀ ಅಳ್ಬೇಡ ಈಗ, ನಡಿ ಹೋಗುನ್, ಏನಾಯ್ತದ ಕೇಳು, ನಡಿ, ಅಳ್ಬೇಡ ನೀ.
ಡಾಕ್ಟರ್ ಯಾರಿಗೂ ಬಿಡಾತಿಲ್ಲ ರೀ. ನಾ ಅಲ್ಲೇ ನಿಂತಿದ್ದೆ, ಕಳ್ಸಿದ್ರು ಬರಬೇಡ್ರಿ ಅಂತ.
ಇರ್ಲಿ ನಡಿ, ಅಲ್ಲೇ ಹೋಗುನಂತ, ಹೊರಗೆ ನಿಂದ್ರುನಂತ. ನೀ ಸುಮ್ಮಿರು, ಅಳ್ಬೇಡ. ಅತ್ತಟ್ ಮತ್ತೆ ಅದನ್ನ ಕೇಳ್ಸ್ಕೊಂಡು ನಿಮ್ಮ ಅಮ್ಮಗೆ ಏನಾರ ಆದ್ರೆ ಸುಮ್ಮಿರು, ಏನೂ ಆಗುದಿಲ್ಲ, ಅವ್ರು ಆರಾಮಾಕಾರ, ನೀ ಸುಮ್ಮಿರು.
ರೀ.
ಭಾಗ್ಯ, ನನ್ನ ಮಾತು ಕೇಳ್ತಿಲ್ಲ, ಅಳ್ಬೇಡ ನಡಿ, ಏನೂ ಆಗುದಿಲ್ಲ ನಡಿ. ಸ್ವಲ್ಪ ಧೈರ್ಯ ತಗೋಬೇಕು, ಹಿಂಗೆ ಅಳ್ಕೋತ್ ಕೂತ್ರೆ ನಡೀತೈತೇನ? ಸುಮ್ಮಿರು, ಧೈರ್ಯ ತಗೋಬೇಕ, ಸುಮ್ ನಡಿ.
ಹಾಂ ರೀ.
ಒಟ್ಟ ಅಳ್ಬೇಡ ನಡಿ, ಏನಾಗಲ್ಲ. ಏನು ಅಮ್ಮಗೆ ಏನಾರ ಆದರಂಗಳಾಕತ್ತೀನ? ಅದನ್ನ ಬೈಸಾಕತ್ತೀನ್ ನೀನು?
ಅರೇ ಇಲ್ರಿ, ಅವ್ರಿಗೆ ಏನೂ ಆಗಬಾರ್ದು, ಅವ್ರು ಆರಾಮಿರ್ಬೇಕು, ಅದನ್ನ ಬಯಸೋದು.
ಅಳಕ್ ಹೋಗ್ಬೇಡ, ನಡಿ ಹೋಗುನು.
ವಾವ್, ಎಲ್ಲ ನಾನು ಅನ್ಕೊಂಡಂಗೆ ಆಗತೈತಿ. ವಾವ್ ದೇವ್ರೇ, ನೀ ನನ್ನ ಮೇಲೆ ಭಾಳ ಆಶೀರ್ವಾದ ಮಾಡಕತ್ತಿ. Oh God, very thank you, thank you, thank you so much. ಆ ನಮ್ಮ ಅತ್ತಿ ವಯಸ್ಸು ಸತ್ತ ನೆಗೆದು ಬಿದ್ದು ಹೋಗ್ಲಿಕ್ಕೆ ಇಷ್ಟು ಆರಾಮಿರ್ತೀನಿ ಯಪ್ಪ. ಲಘು ಲಘು ಎಲ್ಲ ಆಸ್ತಿ ನನ್ನ ಕೈಯಾಗ ತೊಗೊಂಡು ಎಲ್ಲ ನಾನು ನನ್ನ ಗಂಡ ರಾಜ ರಾಣಿ ಹಂಗಿರ್ತೀನಿ. ನನ್ನ ಗಂಡ ಅವಾಗ ತನ್ ತಾನೇ ಸುದ್ದಾಕನ್. ಸತ್ ಹೋಗ್ಲಿಕ್ಕೆ ಮುದುಕ್ ಮುಂಚ ಇದು ನನಗೆ ಭಾಳ ಭಾಳ ಜಗಳ ಮಾಡಕ್ ಬರ್ತಿದ್ಲು ವೈದ ಕಡಿ. ನಿನ್ನ ಮುದುಕಿ ವೈದೆ ಸಾಯ್ತಿ, ಸ್ವರ್ಗದಾಗ ಹೋಗ್ತೀವೋ ನರಕದಾಗ? ನೀರ ನರಕದಾಗೆ ಹೋಗ್ತಿ ತಗೋ. ಸ್ವರ್ಗದಾಗರ ಅಲ್ಲೇನು ಕರ್ಕೊಳಲ್ಲ, ನರಕದಾಗೂ ಜಾಗ ಸಿಗ್ತೈತಿ ಇಲ್ಲಿ ಗೊತ್ತಿಲ್ಲ ನನಗೆ. ನಿನ್ನ ವೈದು ವಾ ಓಕೆ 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 ಸಾಯಿ ಮಗಳ. BP low ಆಗೈತಿ, ಇನ್ನೊಂದು ಸ್ವಲ್ಪಿಗೆ ಜೀವನೂ ಲೋ ಆಗಿ ಮ್ಯಾಲೆ ಹೋಗ್ಬಿಡ್ತೈತಿ. ಆಹಾ ಹಾ.
ಆಮೇಲೆ ನಂದು ಹಬ್ಬನೇ ಹಬ್ಬ, ನಂದು ಫುಲ್ ಪಾರ್ಟಿ ಪಾರ್ಟಿ. ಹಾಡೀರೋ ಹಾಡೀರೋ ಟನ್ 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 ಹಾಡೀರೋ, ಲಪ ಲಪ್ಪೋ ಲಪ ಲಪ್ಪೋ ಲಪ ಲಪ್ಪೋ ಲಪಪ್ಪೋ. ಇನ್ನೊಂದು 2 ದಿನ ನಾನು ಹುಟ್ಟ ಹಬ್ಬನೂ ಬರ್ತೈತಿ, ಬರ್ಡೇ ಬರ್ತೈತಿ, ಅವಾಗ ಇದೇ ಹಾಡು ಹಾಡ್ತೀನಿ. ರಾಜನೂರಿನಲ್ಲಿ ರಾಣಿ ನಾನು ಇಲ್ಲಿ ಅಂತೇಳಿ. ನನ್ನ ಸೇವೆ ಮಾಡಕ್ ಎಲ್ಲರೂ ಓಡು ಬರ್ರಿ, ಎಲ್ಲರೂ ಸೇರಿ ಇಲ್ಲಿ ಕುಣೀರೋ. ಲಲ್ಲಲ್ಲ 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 ಲಲ್ಲಲ್ಲ. ಏ ರೋಜಾ, ನೀ ಭಾಳ ಖುಷಿ ಪಡಬೇಡ. ನಾ ಇವು ಎರಡು ಅದಾವಲ್ಲ ರಾಕ್ಷಸ್ಗಳು, ಇವಕ್ಕೊಂದು ಮನೆ ಬಿಟ್ಟು ಕಳಿಸ್ಬೇಕಲ್ಲ. ಇವಕ್ಕೊಂದು ಪ್ಲ್ಯಾನ್ ಮಾಡಬೇಕು. ನೀ ಲಕ್ಷ್ಮೀ ಗಂಡ ಬಂದು ಹೋಗಿ ಹೋಗಿ ಇದು ಬಂದಿತ್ತು ಹೆಂಡತಿ ಬಗ್ಗೆ ಏಟಕ್ಕಿನ ಜೊತೆ ಜಗಳ ಮಾಡೋದಲ್ಲ, ಮಸ್ತ್ ಇರ್ತೈತೆ ಅದು ನೋಡಾಕ ಫಿಲ್ಮ. ಮೊದ್ಲು ಹೋಗಲ್ ಪಿನ್ನ ಚುಚ್ಚೋಣ ಒಂದು ಸ್ವಲ್ಪ, ನಾನು ನಿನ್ನಟ್ಟು ಖುಷಿ ಪಡ್ತೀನಿ. <laughs> ಹೀ ತಡಿ ತಡಿ ತಡಿ, ಅವನ್ಕಿತ ಅವ್ರ ಅತ್ತಿಗೆ ಹಚ್ಬೇಕು ಪಿನ್ನ. ಬರೀ ನನಗೆ ಒದರ್ತಿರ್ತಾಳ, ಮಾಡ್ತಿರ್ತಾಳ, ಒಯ್ದು ನನ್ನ ಜೊತೆ ಜಗಳ ಮಾಡ್ತಿರ್ತಾಳ ಆಕಿ. ಒಯ್ದು ಡೂಮಿ ಇಲ್ಲ ಅಕ್ಕಿ ಮಾಡೋಂತಡಿ. ಅಕ್ಕಿಗೆ ಹೋಗಿ ಪಿನ್ ಚುಚ್ಚೋಣ ಅಂತ ಸೊಸಿ ಬೇಕಿ. ಏನು ಮಾಡ್ಯಾಳತ್ತೆ ಗೊತ್ತಾಕೈತಿ. ನನಗೆ ಅನ್ನ ಕೊಡ್ತಾಳ ಡೋಮಿ. ಯಮ್ಮಿ ಯಮ್ಮಿ ಇದ್ದಂಗೆ ನನಗೆ ಅನ್ನ ಕೊಡ್ತಾಳ ಒಯ್ದು. ಒಂದು ಎಮ್ಮಿಗಾರ ಮೇಲೆ ಕಳ್ಸಾತೀನಿ, ಈ ಎಮ್ಮಿಗಿಟ್ಟು ಹೊಟ್ಟೆ ಒರ್ಸೋಣ ನಡಿ. ಲಾ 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 ಲಾ.